G K L K ಚಾನಲ್ಗೆ ಸ್ವಾಗತ.
ಒಂದು, ಜಗತ್ತಿನಲ್ಲಿ ಅತಿ ಹೆಚ್ಚು ಬಳಸುವ ತರಕಾರಿ ಯಾವುದು? Option A tomato, option B ಆಲೂಗೆಡ್ಡೆ, ಆಪ್ಷನ್ ಸಿ ಈರುಳ್ಳಿ, ಆಪ್ಷನ್ ಡಿ ಬದನೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಟೊಮೆಟೊ. ಎರಡು, ಸಾಲು ಮರದ ತಿಮ್ಮಕ್ಕನವರು ಜನಿಸಿದ ಜಿಲ್ಲೆ ಯಾವುದು? Option A Bengaluru, option B Mandya, option C Tumakuru, D Ramanagara. ಸರಿಯಾದ ಉತ್ತರ ಆಪ್ಷನ್ ಸಿ ತುಮಕೂರು. ಮೂರು, ಭಾರತದ ಉಕ್ಕಿನ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? Option A Sonia Gandhi, option B Indira Gandhi, option C Sushma Swaraj, option D Jayalalithaa. ಸರಿಯಾದ ಉತ್ತರ ಆಪ್ಷನ್ ಬಿ ಇಂದಿರಾ ಗಾಂಧಿ. ನಾಲ್ಕು, ಶ್ರೀ ರಾಮಾಯಣ ದರ್ಶನಂ ಈ ಪುಸ್ತಕವನ್ನು ಬರೆದವರು ಯಾರು? Option A Da Ra Bendre, option B Kuvempu, option C Girish Karnad, option D Valmiki.
ಸರಿಯಾದ ಉತ್ತರ ಆಪ್ಷನ್ ಬಿ ಕುವೆಂಪು. ಐದು, ವಿಶ್ವದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುವ ದೇಶ ಯಾವುದು? Option A America, option B Bharat, option C Switzerland, option D France. ಸರಿಯಾದ ಉತ್ತರ ಆಪ್ಷನ್ ಡಿ ಫ್ರಾನ್ಸ್. ಆರು, ಭಾರತದ ಮೊಟ್ಟ ಮೊದಲ ಹಂಡ್ರೆಡ್ ಪರ್ಸೆಂಟ್ ಸಾವಯವ ರಾಜ್ಯ ಯಾವುದು? Option A Karnataka, option B Tamil Nadu, option C Sikkim, option D Meghalaya. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ. ಏಳು, ನಮ್ಮ ದೇಹದ ಯಾವ ಭಾಗದಲ್ಲಿ ಅತಿ ಹೆಚ್ಚು ಎಲುಬುಗಳು ಇರುತ್ತವೆ? ಆಪ್ಷನ್ ಎ ತಲೆ, ಆಪ್ಷನ್ ಬಿ ಕೈಗಳು, ಆಪ್ಷನ್ ಸಿ ಕಾಲುಗಳು, ಆಪ್ಷನ್ ಡಿ ಬೆನ್ನು. ಸರಿಯಾದ ಉತ್ತರ ಆಪ್ಷನ್ ಬಿ ಕೈಗಳು. ಎಂಟು, ಐದು ಲಕ್ಷದ ನೋಟನ್ನು ಬಳಸುವ ದೇಶ ಯಾವುದು? Option A Sweden, option B Vietnam, option C France, option D Singapore.
ಸರಿಯಾದ ಉತ್ತರ ಆಪ್ಷನ್ ಬಿ ವಿಯೆಟ್ನಾಂ. ಒಂಬತ್ತು, ತುಳಸಿ ಗಿಡಕ್ಕೆ ಯಾವ ದಿನ ನೀರನ್ನು ಹಾಕಲೇಬಾರದು? ಆಪ್ಷನ್ ಎ ಸೋಮವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಭಾನುವಾರ, ಆಪ್ಷನ್ ಡಿ ಶುಕ್ರವಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಭಾನುವಾರ. ಹತ್ತು, ಸುವರ್ಣ ವಿಧಾನಸೌಧ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? Option A Ballari, option B Kalaburagi, option C Bidar, option D Belagavi. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳಗಾವಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.